ಮಕ್ಕಳಿಗೆ ಹೆಚ್ಚು ಕಡಿಮೆ ಆದ್ರೆ ಅವಾಗ ಎಲ್ಲಿ ಹೋಗ್ತೀರಾ? ಮತ್ತೆ ಇನ್ನೊಂದು ಏನು ಕೇಳಿದ್ರೆ, ಬೆಂಗಳೂರಲ್ಲಿ ಗಲ್ಲಿ ಗಲ್ಲಿನಲ್ಲಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಸರ್. ಆ ಬಿಲ್ಡಿಂಗ್ ರಕ್ಷಣೆ ಎಲ್ಲಿದೆ ಸರ್? ಮೇಲೆ ಏನಾದ್ರು ಬಿಟ್ಟರೆ ಕೆಳಗಡೆ ಓಡಾಡಲೇಬೇಕು. ಅವ್ರಿಗೆ ಹೆಚ್ಚು ಕಡಿಮೆ ಆದ್ರೆ ಯಾರು ನೋಡ್ತಾರೆ ಅನ್ನೋ ಒಂದು ಒಳ್ಳೆ ಪಾಯಿಂಟ್ ಇಟ್ಕೊಂಡು ಮಾಡಿದ್ದಾರೆ ಸರ್. ಮಸ್ತಾಗಿದೆ ಸರ್. ಒಂದ್ ಸಾಂಗ್ ಇಟ್ಟಿದ್ರೆ ಒಳ್ಳೆ ಕೊರಿಯೋಗ್ರಫಿ ಮಾಡಿದ್ದಾರೆ. ಸಿನಿಮಾ ಅಂತೂ ಕಿಶೋರ್ ಸರ್ ಮಾಡಿದ್ದಾರೆ ಸರ್. ಪೊಲೀಸ್ ಪಾತ್ರದಲ್ಲಿ ಒಳ್ಳೆ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅವರು ಜೀವನದಲ್ಲಿ ಯಾರಾದರೂ ಬೆಳಿಬೇಕಂದ್ರೆ ಒಂದು ಇನ್ಸ್ಪಿರೇಷನ್. ಚಲುವರಾಯಸ್ವಾಮಿ ಅವರು ಒಳ್ಳೆ ಆಕ್ಷನ್ ಹೀರೋ ಮಾಡಿದ್ದಾರೆ. ಮತ್ತೆ ಇವರು ಮೇಡಮ್ ಅವ್ರನ್ನ, ಯಾರನ್ನ ಸಂಗೀತ ಅವ್ರನ್ನ ಒಳ್ಳೆ ಆಟ ತೋರಿಸಿದ್ರೆ, ಮತ್ತೆ ಒಳ್ಳೆ ಮೆಸೇಜ್ ಕೊಡುವಂತ ಒಂದಿಷ್ಟು ಪಾತ್ರಕ್ಕೆ ಅವರು ಅಭಿನಯ ಮಾಡಿದ್ದಾರೆ. ಇನ್ನೊಂದು ಅಂದ್ರೆ ಮಕ್ಕಳಾಗಿಲ್ಲ ಅಂದರು ದಯವಿಟ್ಟು ಈ ಸಿನಿಮಾ ಬಂದು ನೋಡಿ, ಮಕ್ಕಳಾಗ್ಬೋದು. ಯಾಕಂತ ಕೇಳಿದ್ರೆ ಒಳ್ಳೆ ರೊಮ್ಯಾನ್ಸ್ ಸೆಕ್ಸಿ ಪಾಯಿಂಟ್ ಇಟ್ಟಿದ್ದಾರೆ ದೇವರಾಣೆಗೂ.
ಆದರೆ ಒಬ್ಬ ಮನೆಯಲ್ಲಿ ಒಬ್ಬ ಮೇಟಿ ಸರಿ ಇಲ್ಲ ಅಂತ ಅಂದರೆ ಆ ಫ್ಯಾಮಿಲಿ ಏನಾಗ್ತದೆ ಅನ್ನೋ ಸ್ಟೋರಿ ಈ ಫಿಲಮ್ನಲ್ಲಿದೆ. ಒಳ್ಳೆ ಮೆಸೇಜ್ ಇದೆ ಒಟ್ಟಿನಲ್ಲಿ, ಈ ಸಮಾಜಕ್ಕೆ ಒಳ್ಳೆ ಮೆಸೇಜ್ ಇದೆ. ಪ್ರತಿಯೊಬ್ಬರು ಇದನ್ನ ಅರ್ಥ ಮಾಡಿಕೊಂಡು ಮನೆಯಲ್ಲಿ ನಡ್ಕೊಂಡು ಹೋದ್ರೆ ಸಂಸಾರ ಚೆನ್ನಾಗಿರ್ತದೆ ಅನ್ನೋ ಮೆಸೇಜು ಎಲ್ರಿಗೂ ಹೋಗ್ತದೆ ಅಂತ ನನ್ನ ಅಭಿಪ್ರಾಯ.
ಪ್ಲಾಟ್ ಚೆನ್ನಾಗಿ ಕೊಟ್ಟಿದ್ದಾರೆ.
ಓಕೆ,
ಸೊ ಆ ಡೈರೆಕ್ಷನ್ ತಗೊಂಡೋಗಿರೋದು ಪ್ಲಾಟು ಅವ್ರು ಎಲ್ಲ ಚೆನ್ನಾಗಿ ಬಂದಿದೆ, ಎಲಿವೇಶನ್ ಎಲ್ಲ ಚೆನ್ನಾಗಿ ಬಂದಿದೆ.
2 ತಾಸಿದೆ ಸಿನಿಮಾ, ಎಷ್ಟು ಎಂಗೇಜಿಂಗ್ ಇದೆ? ಯಾಕಂದ್ರೆ ಕ್ರೈಮ್ ಥ್ರಿಲ್ಲರ್ ಸಬ್ಜೆಕ್ಟ್ ಕೂಡ ಆಡಿಯನ್ಸ್ ಹಂಗೆ ಎಂಗೇಜಿಂಗ್ ಆಗಿರ್ಬೇಕು, ಅದೇ ಹೆಂಗಿದೆ?
ಹೌದು. ಸೊ ಅದೇ ನಮಗೆ ಕುತೂಹಲ, ಏನು ಯಾರು ಹೆಂಗಾಗಿದೆ, ಏನು ಬಂದಿದೆ ಎಲ್ಲ ಪ್ಲಾಟ್ ಬಂದಾಗ ನಮಗೆ ಗೊತ್ತಾಗತ್ತೆ. ಸೊ ಅವರೇ ಮಾಡಿದ್ದಾರೆ ಅಂತ ನಾವು ಅನ್ಕೊಂಡಿರ್ತೀವಿ. ಸೊ ಅಲ್ಲಿ ಬಂದು ಅವರು ಇದು ಬಂದಿರೋ ಪ್ಲಾಟ್ ಎಲ್ಲ ಎಲ್ಲ ತುಂಬ ಎಲಿವೇಶನ್ ಚೆನ್ನಾಗಿ ಬಂದಿದೆ.
ಕ್ಲೈಮ್ಯಾಕ್ಸ್ ಗೆಸ್ ಮಾಡೋಕ್ಕಾಗತ್ತೆ ಯಾರಿಗಾದ್ರು?
ಇಲ್ಲ, ಸ್ವಲ್ಪ ಅದನ್ನೇ ನಮಗೆ ಫುಲ್ ಕುತೂಹಲ ಇದ್ದಿದ್ದು, ಏನಾಗ್ತಿದೆ ಏನಾಗ್ತಿದೆ ಅಂತ ನೋಡೋದು ಇಸ್ಕೊಂಡಾಗ ನಾವು ಕಾಯ್ತಾ ಇದೀವಿ.
ಪೂರ್ತಿ ಫುಲ್ ಫಿಲಮು ಚೆನ್ನಾಗಿದೆ. ಏನು ಬೋರ್ ಇಲ್ಲ. ಚೆನ್ನಾಗಿ ಚೆನ್ನಾಗಿ ತೆಗ್ದವ್ರು ಎಲ್ಲರೂ ನೋಡ್ಬೋದು.
ಆಕ್ಟಿಂಗ್ ಎಲ್ಲ ಹೇಗಿದೆ?
ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಏನು ಆ ಥರ ಇಲ್ಲ.
ಇಲ್ಲ, ಫ್ಯಾಮಿಲಿ ಎಲ್ಲ ನೋಡ್ಬೋದಾ? Because crime thriller ಇದೆ.
ನೋಡ್ಬೋದು, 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 ನೋಡ್ಬೋದು.
ಸರ್, ಮೂವಿ ಹೇಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ.
ಮೇಡಮ್, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು, ಪ್ಲಾಟ್ ತುಂಬಾ ಚೆನ್ನಾಗಿದೆ.
ಸರ್, ನಿಮ್ಗೆ ಹೇಗೆ ಅನಿಸ್ತು?
Very good, loved it.
ನೀವೇನ್ ಎಂಜಾಯ್ ಮಾಡಿದ್ರಿ ಸರ್?
ಬಂದು ಸಿನಿಮಾ ನೋಡಿ, ಹೇಳೋ ಮಾತ ಎಲ್ಲ ಪ್ರತಿಯೊಬ್ರು ಹೆಣ್ಣು ಮಕ್ಕಳಿಗೆ ಒಳ್ಳೆ ಮೆಸೇಜ್ ಇದೆ. ಹೆಣ್ಣು ಮಕ್ಕಳಿಗೆ ಫಸ್ಟ್ ಹೆಣ್ಣು ಮಕ್ಕಳು ಬಂದು ಪಿಕ್ಚರ್ ನೋಡ್ಬೇಕು. ಹೆಣ್ಣು ಮಕ್ಕಳು ಬಂದ್ರೆ ಆರಾಮಾಗಿ ಧೈರ್ಯ ತಗೋಬಹುದು. ಈ ಫಿಲಮ್ ನೋಡ್ಲೇಬೇಕು, ಪ್ರತಿಯೊಬ್ರು ನೋಡ್ಬೇಕು. ವಿಡಿಯೋದಾರೆ ಎಲ್ಲರೂ ತಲುಪಿಸಿ. ಪಿಕ್ಚರ್ ಸೂಪರ್ ಆಗಿದೆ, ಚೆನ್ನಾಗಿದೆ. ಒಳ್ಳೆ ಹೆಣ್ಣು ಮಕ್ಕಳಿಗೆ ಸೂಪರ್. Okay, bye.
ಮಗನ ಸಿನಿಮಾ ನೋಡೋಕ್ಕೆ ತಂದೆಯಾಗಿ ಬಂದಿದ್ರು. ತುಂಬ ಎಮೋಷನ್ ಕೂಡ ಆಗಿದ್ರು ಅವರು. ಅವ್ರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಕ್ಚುಲಿ ನಿನ್ನೆ ಯಾರು ಫ್ಯಾಮಿಲಿ ಆಡಿಯನ್ಸ್ ಯಾರು ಬಂದಿದ್ರಲ್ಲ, ಅವ್ರು ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾವಿಬ್ಬರು ಸೇರಿಕೊಂಡು ಯಾವುದೋ ಒಂದು ನಾರ್ಮಲ್ ಆಗಿರೋದು ಒಂದು ಲವ್ ಸ್ಟೋರಿ ಮಾಡಿದ್ದೀವಿ, ಇವ್ರನ್ನೆಲ್ಲ ಹಾಕೊಂಡು ಏನು ಮಾಡಿದ್ದೀರಾ ಅನ್ನೋದೊಂದು ಕ್ವಶನ್ ಇತ್ತು. ನಾವು ಕೂಡ ಯಾರಿಗೂ ಸಿನಿಮಾ ತೋರಿಸಿರ್ಲಿಲ್ಲ. ನಿನ್ನೆನೇ ಸಿನಿಮಾ ನೋಡಬೇಕು ಅನ್ನೋದೊಂದಿತ್ತು. ಸೊ ತುಂಬ ಭಾರದ ಹೃದಯದಿಂದ ಹೊರಗಡೆ ಹೋದ್ರು. ನೋಡಬೇಕಾದ್ರೆ ಆ ಎಕ್ಸ್ಪ್ರೆಷನ್ಸ್ಗಳಲ್ಲೇ ಗೊತ್ತಾಗ್ತಿತ್ತು. ತುಂಬ ಇಡೀ ಇಡೀ family, friends circle, cinema industry friends ಎಲ್ಲ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು.
ಸೊ ನಿಮ್ಮ ವೈಫ್ ಕೂಡ ನಿನ್ನೆ ಬಂದಿದ್ರು, ಏನ್ ರಿವ್ಯೂ ಕೊಟ್ರು?
ಹೌದು. ಇಲ್ಲ, ತುಂಬ ಖುಷಿ ಪಟ್ರು, ತುಂಬ ಚೆನ್ನಾಗಿದೆ.
ಓಕೆ ಸರ್, ಇನ್ನ ಎಲ್ಲೆಲ್ಲಿ ಸಕ್ಸಸ್ ರ್ಯಾಲಿ ಇರುತ್ತೆ ಇದಾದ್ಮೇಲೆ?
ಖಂಡಿತ ಎಲ್ಲ ಇರುತ್ತೆ. ಫಸ್ಟ್ ಈ ಸೆಂಟರ್ ಮುಗಿಸ್ಕೊಂಡಿದ್ದೀವಿ, ನೆಕ್ಸ್ಟ್ ಪ್ರಸನ್ನಾಗ ಹೋಗ್ತಿದ್ದೀವಿ, ನಾಳೆ ಮಂಡ್ಯಾಗ ಹೋಗ್ತಿದ್ದೀವಿ, ಮದ್ದೂರು, ದಾವಣಗೆರೆ, ಶಿವಮೊಗ್ಗ, ಎಂಟೈರ್ ಕರ್ನಾಟಕ ನಾವು ಟ್ರಾವೆಲ್ ಮಾಡ್ತೀವಿ.